ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಆ ದೇವರು ಶಾಪನೂ ಕೊಡಲ್ಲ, ವರನೂ ಕೊಡಲ್ವಂತೆ. ಆದರೆ ಅವಕಾಶಗಳನ್ನು ಮಾತ್ರ ಕೊಡ್ತಾನಂತೆ. ಆ ಅವಕಾಶಗಳನ್ನು ಬಳಸ್ಕೊಂಡು ನಾವು ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಬೇಕಾಗತ್ತೆ. ಜೀವನವನ್ನು ನಮ್ಮ ಜೀವನವನ್ನು ನಾವು ಕಟ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನಮಗೇನು ಬೇಕೋ ಅದನ್ನು ನಾವು ತಗೊಳ್ಬೇಕಾಗತ್ತೆ. ಯಾರೋ ಬರ್ತಾರೆ, ಸಹಾಯ ಮಾಡ್ತಾರೆ ಅಂದರೆ ನಾವು ಇದ್ದಲ್ಲೇ ಇರಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ದೇವರ ಅವಕಾಶವನ್ನು ಕೊಟ್ಟಿದ್ದಾನೆ. ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದಾರೆ ಅಲ್ವಾ? ನಮಗೆ ನಮಗೆ ಚಾಯ್ಸ್ನ ಕೊಟ್ಟಿದ್ದಾನೆ ದೇವರು, ಸಾಕಷ್ಟು ಚಾಯ್ಸ್ನ ಕೊಟ್ಟಿದ್ದಾನೆ. ನಾವು ನಾವೇನು ಡಿಸೈಡ್ ಮಾಡ್ತೀವಿ ನಾವು ಅದಾಗ್ಬೋದು. ಒಬ್ಬ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಹಾಗೆಯೇ ಟೀಚರ್ ಆಗ್ಬೋದು, ಡ್ಯಾನ್ಸರ್ ಆಗ್ಬೋದು, ಸಿಂಗರ್ ಆಗ್ಬೋದು. ಈ ಥರ ನಮಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾನೆ. ನಾವು ಏನಾಗಬೇಕು ಅಂತ ಡಿಸೈಡ್ ಮಾಡಿದ್ರೆ ನಾವು ಅದಾಗಿರ್ತೀವಿ. ಆದರೆ ಮಾವಿನ ಗಿಡ ಮಾವಿನ ಹಣ್ಣು ಮಾತ್ರ ಕೊಡಬೇಕು, ನಾಯಿ ನಾಯಿ ಹಾಗೇ ಇರಬೇಕು. ಮೇಕೆ ಹುಲಿ ಮೇಕೆ ಜೊತೆ ಇರ್ತೀನಿ ಅಂದರೆ ಹಾಗಲ್ಲ. ಹಾಗೆ ಮೇಕೆ ನಾನೇ ಕಾಡಿನ ರಾಜ ಅಂದರೆ ಖಂಡಿತ ಅದಾಗೋಲ್ಲ. ಬೇವು ಬೆಲ್ಲ ಆಗಲಿಕ್ಕಾಗಲ್ಲ, ಬೆಲ್ಲ ಬೇವು ಆಗಲಿಕ್ಕಾಗಲ್ಲ ಅಲ್ವಾ? ಆದರೆ ದೇವರು ಮನುಷ್ಯನಿಗೆ ಮಾತ್ರ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾನೆ. ಆ ಎಲ್ಲ ಅವಕಾಶಗಳನ್ನು ನಾವು ಬಳಸ್ಕೊಂಡು ಮೇಲೆ ಬರಬೇಕಾಗತ್ತೆ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಕಾಲದ ಕಾಲ ಖಂಡಿತ ಹಿಂದಕ್ಕೆ ಚಲಿಸೋಲ್ಲ, ಆದರೆ ಅದರ ಜೊತೆಗೆ ನಾವು ಹೆಜ್ಜೆ ಹಾಕ್ತಾ ಹೋದರೆ ನಾವು ಯಶಸ್ಸನ್ನು ಗಳಿಸಬಹುದು. ಇದ್ದಲ್ಲೇ ಇದ್ದರೆ ಕಾಲ ಮುಂದೆ ಹೋಗ್ತಿರುತ್ತೆ, ನಾವು ಹಿಂದೆಯೇ ಉಳಿದು ಬಿಡ್ತೀವಿ. ನಾವು ಕೂಡ ಕಾಲದ ಜೊತೆ ಹೆಜ್ಜೆ ಹಾಕಿ ಮುಂದೆ ಸಾಗಿದಾಗ ನಾವು ಕೂಡ ಜೀವನದಲ್ಲಿ ಏನನ್ನಾದರೂ ಸಾಧಿಸ್ಬೋದು. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಕ ಚಾನಲ್ ಲಿಂಕನ್ನು ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.